ಸೃಷ್ಟಿಗಳಲ್ಲಿ ಯಾವ್ಯಾವ ಥರ ಎಲ್ಲ ಇರುತ್ತೆ ಗುರು, ಹಾಂ? ನಂಬಲು ಅಸಾಧ್ಯ ಒಂಥರ. ಈಗ ಕೆಲವೊಂದು ಹೊಂಗೆ ಮರ ಅನ್ಕೋ, ಹೊಂಗೆ ಮರದಲ್ಲಿ ಹೊಂಗೆ ಸೊಪ್ಪ ಆಡುಗಳು ತಿನ್ನಲ್ಲ, ಅದರಲ್ಲಿ ಇನ್ನೊಂದು ಥರ ಬರುತ್ತೆ, ಅದು ನೋಡಿರ್ಬೋದು ನೀನು. ಹಾಂ, ಆ ಸೊಪ್ಪು ಮಾತ್ರ ತಿನ್ನುತ್ತೆ ಅದು. ಅದು ಚಿಕ್ಕೆಲೆ ಇಕ್ಕೊಂಡಂಗೆ ಇರುತ್ತೆ ಹೊಂಗೆ ಮರದಲ್ಲಿ ಕಡಿತದೆ, ಆ ಸೊಪ್ಪು ತಿನ್ನುತ್ತೆ, ಹೊಂಗೆ ಸೊಪ್ಪು ತಿನ್ನಲ್ಲ ಆಡುಗಳು.
ಗಂಡೊಂಗೆ ಅದು.
ಹಾಂ ಹಾಂ, ಅದೇ ಥರ ಈಗ ಈಗ ನೋಡಿ ಇಷ್ಟೊಂದೆಲ್ಲ ಫಲ ಬಿಟ್ಟವೆ ಅಂಥದ್ರಲ್ಲಿ.
ಇದು ಗಂಡು ಗಂಡು ಪರಂಗಿ ಇದು.
ಗಂಡು ಪರಂಗಿ ಇದು ಬರೀ ಹೂವು ಮಾತ್ರ ಬಿಡ್ತದೆ, ಕಾಯಿ ಬಿಡಲ್ಲ ಅದು. ಈ ತರ ಹೂವು ಬಿಡ್ತದೆ ಅಂತಂದ್ರೆ ನಾನು ಒಬ್ಬ ರೈತ ಆಗಿ ನಾನು ನೋಡೇ ಇಲ್ಲ ಅಂತಂದ್ರೆ ಇದೇ ಫಸ್ಟ್ ಟೈಮ್. ಈ ತರ ರೈತರು ಎಷ್ಟೋ ಜನ ನೋಡಿರಕ್ ಸಾಧ್ಯನೇ ಇಲ್ಲ. ಈಗ ಪರಂಗಿ ಬೆಳೆ ಯಾರು ಮಾಡ್ತಾರೋ ಅವ್ರು ನೋಡಿರ್ತಾರೆ, ಅವ್ರ ಪಕ್ಕ ನೋಡಿರ್ತಾರೆ.
ಅವ್ರಿಗೆ ಗೊತ್ತು, ಅವ್ರಿಗೆ ಗೊತ್ತು.
ಅದು ಪರಂಗಿ ಬೆಳೆನೇ ಮಾಡದೇ ಇರೋರು ನೋಡಿರಕ್ ಸಾಧ್ಯನೇ ಇಲ್ಲ. ಆ ಉದ್ದೇಶಕ್ಕೋಸ್ಕರ ಇದು ಎಲ್ಲ ನೋಡ್ಲಿ, ಜನಗಳೆಲ್ಲ ನೋಡ್ಲಿ ಅನ್ನೋ ಉದ್ದೇಶ ಅಷ್ಟೇ ಬಿಟ್ರೆ ಬೇರೆ ಏನಿಲ್ಲ. ಸ್ನೇಹಿತರೆ, ಏನು ನೋಡ್ತಾ ಇದ್ದೀರಾ ಪರಂಗಿ ತೋಟ. ಸುಮಾರು ಇದು 2.5 ಎಕರೆ ಫ್ಲಾಟು ಮಾಡಿರೋದು ಇವರು. ಇದರಲ್ಲಿ ತುಂಬ ವಿಶೇಷವಾದ್ದು ಈಗೇನು ನೋಡಿದ್ರು ಗಿಡ ಆ ಥರದ್ದೊಂದು ನಾವು ಫಸ್ಟ್ ಟೈಮು ನೋಡ್ತಾ ಇರೋದು ಈ ತೋಟದಲ್ಲಿ. ಪರಂಗಿ ಮರದಲ್ಲಿ ಮಾಮೂಲಿ ಫಲ ಬಿಡುವಂಥ ಮರ, ಫಲ ಬಿಡದೇ ಇರುವಂಥ ಮರ ಅದು. ನೋಡೋಕೆ ಮಾತ್ರ ಅದು ಈ ಮದುವೆ ಸಮಾರಂಭಗಳಲ್ಲಿ ಏನಾರು ಅದು ಡೆಕೋರೇಷನ್ಗೆ ಆ ಕಡೆ ಈ ಕಡೆ ನಿಲ್ಲಿಸ್ಬಿಟ್ರಂತೂ ಅದ್ಭುತವಾಗಿರ್ತದೆ, ಜನ ಅದನ್ನೇ ನೋಡ್ತಾ ಇರ್ತಾರೆ ಮೋಸ್ಟ್ಲಿ. ಸ್ನೇಹಿತರೆ, ಇದು ಬಂದು ಸುಮಾರು ಒಂದು 2.5 ಎಕರೆ ಪ್ಲಾಟಲ್ಲಿ ಈ ಪರಂಗಿ ತೋಟ ಇರುವಂಥದ್ದು. ಇದರಲ್ಲಿ ಬಂದು ಅವರು ಕುಯ್ಲು ಮಾಡಿ ತುಂಬುವಂಥವ್ರು ಸೆಲೆಕ್ಷನ್ ಹಣ್ಣುಗಳು ಮಾತ್ರನೇ ಕೀಳೋದು ಮತ್ತು ಪೇಪರ್ ಸುತ್ತಿ ಲೋಡ್ ಮಾಡೋದು. ಅದರಲ್ಲಿ ತುಂಬ ಹಣ್ಣೆಲ್ಲ ಅಲ್ಲಿ ಹಣ್ಣಾಗೆಲ್ಲ ಬಿದೋಗವೆ. ಆಮೇಲೆ ಕೆಲವೊಂದು ಅಕ್ಕಿ ತಿನ್ಕೊಂಡಿರೋದು ತೂತು ಮಾಡಿಬಿಟ್ಟಿರ್ತವೆ, ಅಂಥವು ಯಾವುದು ತಗೊಳ್ಳಲ್ಲ. ಇದನ್ನು ನೆಟ್ಟಿರೋದು ಬಂದು ಬೆಡ್ಡು. ಇದು ಈ ಬೆಡ್ಗೂ ಇದಕ್ಕೆ ಮೊದಲು ಟೊಮೊಟೊ ನೆಟ್ಟಿ ಕೂಳಿಯಾಗಿರುವಂಥ ಬೆಡ್ಗೆ ಅದೇ ಮಾಮೂಲಿ ಬೆಡ್ಗೆ ಇವರು ಪರಂಗಿ ಸಸಿನ ನೆಟ್ಟಿರೋದು. ಇದು ಬಂದು ಹೆಂಗೆ ಮಾಡಿದ್ದಾರೆ ಅಂತಂದರೆ 2 ಸಾಲು ಟೊಮೊಟೊ ಬೆಡ್ಡ ಹಂಗೆ ಬಿಟ್ಟಿದ್ದಾರೆ, ಮಧ್ಯೆ ಒಂದು ತೆಗ್ದಿದ್ದಾರೆ, ಸೇಮ್ ಮತ್ತೆ 2 ಬಿಟ್ಟಿದ್ದಾರೆ, ಮತ್ತೆ ಆಮೇಲೆ ಮತ್ತೊಂದು ತೆಗ್ದಿದ್ದಾರೆ. ಯಾಕೆಂತಂದರೆ ಅದು ಪಕ್ಕ ಪಕ್ಕ ಇದ್ದಷ್ಟು ಒಂಥರ ನೆರಳಿರ್ಬೇಕಂತೆ, ಕಾಯಿಗಳಿಗೆ ನೆರಳಿದ್ದಷ್ಟು ತುಂಬ ನೀಟಾಗಿ ಚೆನ್ನಾಗಿ ಬರ್ತವೆ ಅನ್ನೋ ಉದ್ದೇಶ ಒಂದು. ಇನ್ನೊಂದು ಒಂದು ಬೆಡ್ ಏನು ಮಧ್ಯ ತೆಗೆದಿರ್ತಾರೋ ಅದು ಬಂದು ಗಾಳಿ ಹವಾ ಚೆನ್ನಾಗಿ ಆಡಲಿ ಅಂತ, ಅಂದರೆ ಅದರಲ್ಲಿ ಟ್ಯಾಕ್ಟ್ರಲ್ಲೇ ಓಡಿಸ್ಬೋದು, ಆ ಥರ ಎಲ್ಲ ಮಾಡಿದ್ದಾರೆ. ತುಂಬ ಚೆನ್ನಾಗಿ ಫಲ ಎಲ್ಲ ಬಿಟ್ಟಿದ್ದಾವೆ ಮಾತ್ರ ಮರಗಳೆಲ್ಲ. ಇದು ಖರ್ಚು ಬಂದು ಸುಮಾರು ತುಂಬ ಖರ್ಚಾಗೈತೆ. ಅಂದರೆ ಇದು ಎಷ್ಟು ತಿಂಗಳು ಬೆಳೆ ಅಂತಂದರೆ ಇದು ಬಂದು ಒಂದು ಸುಮಾರು 8ರಿಂದ 9 ತಿಂಗಳಿಗೆಲ್ಲ ನೋಡಿ ಇದು ಮರ ಈ ಥರ ಬಂದು ಇಷ್ಟುದ್ದ ಬೆಳೆದು ಮಾಮೂಲಿ ಫಲನ ಬಿಟ್ಟಿರುವಂಥದ್ದು. 8ರಿಂದ 9 ತಿಂಗಳಷ್ಟೇ. ಎಲ್ಲ ಫುಲ್ ಆಲೆ ನೆರಳುಗಟ್ಕೊಂಡೈತೆ. ಆಮೇಲೆ ಭೂಮಿ ಬಂದು ವಸ್ತಿ ಭೂಮಿ ಆಗಿರಬಾರ್ದು. ವಸ್ತಿ ಭೂಮಿ ಆಗಿದ್ರೂ ಇಳುವರಿ ಚೆನ್ನಾಗಿ ಬರೋಲ್ಲ. ಎಷ್ಟೇ ಮಳೆ ಹೋದರೂ ಒಂಥರ ಜಿಳಗಲು ಅಂತ ಅಂತೀವಿ ನೋಡಿ, ಆ ಥರ ಇರಬಾರ್ದು. ಇದು ನೀರು ಮಾಡಿದ್ರು ಅಲ್ಲಿ ಹೀರ್ಕೊಬಿಡ್ಬೇಕು ಅಂಥ ಭೂಮಿ ಆಗಿರಬೇಕು. ಚೆನ್ನಾಗಿರ್ತದೆ, ಚೆನ್ನಾಗಿ ಫಲ ಎಲ್ಲನೇ ಸಖತ್ತಾಗಿ ಬಿಡ್ತವೆ. ಅಂದರೆ ಈ ತೋಟಕ್ಕೆ ಏನಪ್ಪ ಅಂತಂದರೆ ನೀಟಾಗಿ ನೀರು ಮೇಂಟೈನ್ ಮಾಡ್ಕೊಂಡು ಉಪ್ಪು ಗೊಬ್ಬರ ಎಲ್ಲನೇ ಹಾಕೊಂಡು ಚೆನ್ನಾಗಿ ಮೇಂಟೈನ್ ಮಾಡಿದ್ರೆ ತೋಟನ ಸುಮಾರು 1 ವರ್ಷದಿಂದ 2 ವರ್ಷ ತನಕನೂ ಬೇಕಾದರೆ ಮಡಿಕೋಬೋದಂತೆ. ನಾನು ಏನು ತೋರಿದೆ ನೋಡಿ, ಡಬಲ್ ಪಟ ಮತ್ತು ಸಿಂಗಲ್ ಪಟ ಐತೆ. ಅಂದರೆ ವಿಶಾಲವಾಗಿರಬೇಕು ಅಂತಂದರೆ, ಈ ಥರ ಎಲ್ಲ ಮಾಡಬೇಕು ಅಂತಂದರೆ ರೇಟು ಒಂದು ಮಿನಿಮಮ್ ಮ್ಯಾಕ್ಸಿಮಮ್ ರೇಟ್ ನಡೀತದೆ. ಒಂದು ವೇಳೆ ಏನಾರ ರೇಟೇ ಇಲ್ಲ ಅಂತ ಅಂದ್ಬಿಟ್ರೆ ಇಷ್ಟೆಲ್ಲ ಮಾಡಿ, ಏಕೆಂತಂದರೆ ಇವತ್ತು ಲೇಬರ್ಸ್ ಖರ್ಚೇನೋ ಕಮ್ಮಿ ಇರಲ್ಲ, ಸಿಕ್ಕಾಪಟ್ಟೆ ಇರ್ತದೆ. ಅದರ ಕೂಲಿ ಕೂಡ ಸಿಗಲ್ಲ. ಏಕೆಂತಂದರೆ ಇದನ್ನು ಕಾಯಿ ಕೀಳೋರೇ ಬೇರೆ ಇರ್ತಾರೆ, ಲೋಡ್ ಮಾಡೋರೇ ಕೀಳೋದು ಬೇರೆ, ಪ್ರತಿಯೊಂದನ್ನು. ಆಮೇಲೆ ಅದು ಅಲ್ಲದೆ ಇವತ್ತೇನು ಕಮ್ಮಿ ಇಲ್ಲ. ಯಾವುದೇ ಒಂದು ಡ್ರಿಪ್ಪು ಆಗಲಿ, ಮತ್ತೊಂದಾಗಲಿ, ಒಂದು ಬೋರ್ ಮೋಟ್ರೇ ಆಗಲಿ, ಒಂದು ಏನಾರ ಅದು ಸುಟ್ಟೋಯ್ತು ಅಂತ ರೆಡಿ ಮಾಡಿಸ್ಬೇಕಾದ್ರೆ ಸಿಕ್ಕಾಪಟ್ಟೆ ಖರ್ಚಿರೋದ್ರಿಂದ ತುಂಬ ಕಷ್ಟ ಇರ್ತದೆ ರೈತರಿಗೂ. ಒಂದು ಬೆಳೆನ ಮಾಡಿ ಬಂಡವಾಳ ಹಾಕಿ ಅದರಲ್ಲಿ ಮತ್ತೆ ಲಾಭ ನೋಡಬೇಕು ಅಂತ ಅಂದರೆ. ದೊಡ್ಡ ಸ್ಟಾರ್ ಹೋಟ್ಲುಗಳಲ್ಲಿ ಈಗ ಒಂದು ಫಾರ್ ಎಕ್ಸಾಂಪಲ್ ಒಂದು ಪರಂಗಿ ಹಣ್ಣು ಅದು ಸರಿಯಾಗಿರೋದು ಎಷ್ಟು ಅಂತಂದರೆ ಒಂದು ಏಳೆಂಟು ಪ್ಲೇಟೇ ಆಗುತ್ತೆ. ಈಗ ಬನಶಂಕರಿ ಇನ್ಸ್ಟಿಟ್ಯೂಟ್ ಅಂತ ಒಂದು ಇದಿತ್ತು, ಮೆಂಬರ್ಸ್ ಕ್ಲಬ್, ಅಲ್ಲಿ ವರ್ಕ್ ಮಾಡ್ತಿದ್ದೆ. ಒಂದು ಪ್ಲೇಟೇ 50 ರೂಪಾಯಿಯಪ್ಪ. ಸಲಾಡ್ ಟೈಪು ಅಂತಂದರೆ ಫ್ರೂಟ್ಸು ಬರೀ ನಾವು ಇದನ್ನೇ ಪರಂಗಿ ಹಣ್ಣನ್ನೇ ಕೊಡ್ತೀವಿ ಅಂತಂದರೆ 50 ರೂಪಾಯಿ ತಗೋತಿದ್ರು. ಅದೇ ಥರ ಒಂದು ಸರಿಯಾಗಿರೋ ಹಣ್ಣು ಬಂದು ಒಂದು ಆರೇಳು ಪ್ಲೇಟ್ ಆಗೇ ಆಗುತ್ತೆ. ಆ ಥರ ದುಡ್ಡಿರುತ್ತೆ. ಅಂದರೆ ರೈತರಿಗೆ ಅದು ಯಾವತ್ತೂ ಮಾಮೂಲಿ ಮ್ಯಾಕ್ಸಿಮಮ್ ರೇಟು ಅಂತ ಸ್ಟಾರ್ ಒಂದು ಅಫಿಷಿಯಲ್ ಹೋಟ್ಲುಗಳಲ್ಲಿ ರೇಟ್ ಇದ್ದೇ ಇರ್ತದೆ. ಅಂದರೆ ಇಲ್ಲೆಲ್ಲ ಮಾಮೂಲಿ ಗಾಡಿಗಳಲ್ಲಿ ಮಾರ್ತಾರೆ, 20 ರೂಪಾಯಿ, 15 ರೂಪಾಯಿ, 25 ರೂಪಾಯಿ, 30 ರೂಪಾಯಿ ಹಿಂಗೆಲ್ಲ ಮಾರ್ತಾರೆ ಮಿಕ್ಸೆಡ್ ಫ್ರೂಟ್ ಸಲಾಡು ಅಂತ ಅಂದ್ಬಿಟ್ಟು. ಪಪ್ಪಾಯ ಬೆಳೆ ಬಂದು ಹಣ್ಣುಗಳು ಮತ್ತು ಹಣ್ಣಾಗಲಿ ಅದು ಚಿಗುರು, ಈ ಬಿಳಿ ರಕ್ತ ಕಣಕ್ಕೂ ಆ ಚಿಗುರನ್ನು ತಿನ್ನಿಸ್ತಾರೆ. ಮತ್ತು ಹಣ್ಣು ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಅದಕ್ಕೋಸ್ಕರ ಸಿಕ್ಕಾಪಟ್ಟೆ ಫ್ರೂಟ್ ಸಲಾಡು ಅಂತ ಹೋಗ್ತವೆ. ಅಂದರೆ ಸಣ್ಣ ಪುಟ್ಟ ರೈತರು ಬಂಡವಾಳ ಹಾಕೋಕ್ಕೆ ಭಯ ಪಡ್ತಾರೆ. ಈಗ ದೊಡ್ಡ ದೊಡ್ಡ ಫ್ಲಾಟು ಜಾಸ್ತಿ ಜಮೀನಿರೋರು ಏನು ಮಾಡ್ತಾರೆ ಅಂದರೆ, ಒಂದು 4-5 ಎಕರೆ ಕಬ್ಬು ಇರ್ತದೆ, ಇನ್ನೊಂದು 2 ಎಕರೆ ತರಕಾರಿ ಯಾವ್ದಾರ ಮಾಡ್ತಾಯಿರ್ತಾರೆ. ಇನ್ನು ಜಮೀನು ಹಿಂಗೆ ಜಾಸ್ತಿ ಏನಾರ ಇದ್ದರೆ ಹಿಂಗೆ ಕೆಲವರು ಹಿಂಗೆ ತೋಟ ಮಾಡಿಬಿಡ್ತಾರೆ. ಬಂಡವಾಳ ಹಂಗೆ ಹಾಕ್ತಾರೆ ಅವರು. ಹೆದರಲ್ಲ ಬಂಡವಾಳ ಹಾಕೋಕ್ಕೂ. ಏಕೆಂತಂದರೆ ಆದಾಯ ಆದರೂ ಅದೇ ಥರ ಆಗೋಗುತ್ತೆ. ಲಾಸ್ ಆದರೆ ಏನೋ ಒಂದರಲ್ಲಿ ಹೋದ್ರೂ ಇನ್ನೊಂದರಲ್ಲಿ ಎತ್ಕೋತೀನಿ ಅನ್ನೋ ಧೈರ್ಯನೂ ಇರ್ತದೆ ಅವ್ರಿಗೆ. ಈಗ ಸಾಲ ಮಾಡ್ಕೊಂಡೆಲ್ಲ ವ್ಯವಸಾಯ ಕಷ್ಟ ಆಗುತ್ತೆ. ಈಗ ಸಾಲ ಮಾಡ್ಕೊಂಡು ಏನಾರ ಬೆಳೆ ಮಾಡಿದ್ರೆ ಅದು ಬೆಳೆ ಗ್ಯಾರಂಟಿ ಇರಲ್ಲ. ಲಾಭ ಬಂದರೂ ಬತ್ತೋ, ಇಲ್ಲ ಅಂತಂದ್ರೆ ಇಲ್ಲ. ಅದೇ ಥರ ಲಾಸ್ ಆಗಿ ಎಷ್ಟೋ ಜನ ಅಂದರೆ ಸಿಟಿನೇ ಹೊಂಟೋಗವ್ರೆ, ಹಳ್ಳಿ ಬಿಟ್ಬಿಟ್ಟು ಸಿಟಿಗೆ ಹೊಂಟೋಗ್ಬಿಟ್ಟವ್ರೆ. ಅಂಥವು ಸಂದರ್ಭಗಳು, ಅಂಥ ಪರಿಸ್ಥಿತಿನೂ ಕೆಲವ್ರಿಗೆ ಬಂದುಬಿಟ್ಟೈತೆ. ಅದೇ ಥರ ತೋಟ ಮಾತ್ರ ತುಂಬ ಚೆನ್ನಾಗಿ ಬೆಳೆದಿದ್ದಾರೆ, ಸಖತ್ತಾಗೈತೆ ತೋಟ ಮಾತ್ರ. ನೋಡಿ, ಎಲ್ಲ ಒಂದು ಕಳೆ ಗಿಳೆ ಯಾವುದು ಜಾಸ್ತಿ ಇಲ್ಲ, ಒಂದು ನೀಟಾಗೈತೆ ತೋಟ ಮಾತ್ರ ಸಖತ್ತಾಗಿ. ಈ ತೋಟದ ಮಾಲೀಕರೇ ಪ್ರತಿಯೊಂದು ಆಳುಗಳು ಎಲ್ಲಿಂದಾದ್ರು ಸರಿ ಆಳುಗಳ ತಗೊಂಡು ಬಂದು ಅವರೇ ಇದನ್ನು ಪೂರ್ತಿ ಲೋಡ್ ಮಾಡಿಸ್ಬೇಕಾಗಿರೋದು. ಅದು ಮೈಸೂರಾಗಿರ್ಬೋದು, ಇಲ್ಲ ಬೆಂಗಳೂರಿಗಾಗಿರ್ಬೋದು, ಎಲ್ಲಿಗೆ ಹೋಗ್ಬೋದು ಹಣ್ಣು ಲೋಡ್ ಮಾಡಿಸೋ ಜವಾಬ್ದಾರಿ ಟೆಂಪೋ ಹಿಡ್ದು ಆಳುಗಳು ಹಿಡ್ದು ತೋಟದ ಮಾಲೀಕರದೇ ಆಗಿರ್ತದೆ. ಮಳೆಗಾಲದಲ್ಲಿ ಇದು ಲೋಡ್ ಮಾಡೋದು ಮಾತ್ರ ತುಂಬ ಕಷ್ಟ ಇರ್ತದೆ. ಯಾಕೆ ಅಂತಂದರೆ ಪ್ರತಿಯೊಂದು ಪಪ್ಪಾಯಗೂ ಪೇಪರ್ ಸುತ್ತಿರ್ತಾರೆ. ಸುಮಾರು ಅದೆಷ್ಟು ಕೆಜಿ ಒಂದು ಲೋಡ್ಗೆ ಅದೆಷ್ಟು ಕೆಜಿ ಪೇಪರ್ ಬೇಕಾಗುತ್ತೋ ಗೊತ್ತಿರಲ್ಲ. ಏಕೆಂತಂದರೆ ಎಲ್ಲ ಏನರ ಸೋನೆ ಏನಿತ್ತು ಅಂದ್ರೆ ಸಾಕು, ಒಮ್ಮೆಗೆಲ್ಲ ಏನು ಸುತ್ತಿರೋ ಪೇಪರೆಲ್ಲ ಹೊರ್ಟೋಗುತ್ತೆ, ಕಾಯಿ ಡ್ಯಾಮೇಜ್ ಆಗೋಯ್ತವೆ ಅನ್ನೋ ಉದ್ದೇಶಕ್ಕೆ ಹಂಗೆಲ್ಲ ಪೂರ್ತಿ ಪಪ್ಪಾಯಕ್ಕೆ ಪೇಪರ್ ಸುತ್ತಿರ್ತಾರೆ. ಅದಕ್ಕೋಸ್ಕರ ಟೆಂಪೋಗೂ ಹಿಂಗೆಲ್ಲ ಟಾರ್ಪಲ್ ಹಾಕಿ ಕಟ್ಟಿ ಸೇಫ್ ಮಾಡೋದು. ಅಲ್ಲಿ ಸಾಗ್ಸೋವರೆಗೂ ಇಲ್ಲಿ ಶ್ರಮ ಯಾವ ಥರ ಎಲ್ಲ ಇರುತ್ತೆ ನೋಡಿ. ದಯವಿಟ್ಟು ವಿಡಿಯೋ ಏನಾರು ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡಿ. Thank you so much.